ನಾನು ಕರ್ನಾಟಕ ಪ್ರದೇಶ ಕುರ್ಬುರ್ ಸಂಘದ ಜಿಲ್ಲಾ ಅಧ್ಯಕ್ಷ ಗುರುನಾಥ್ ಪೂಜಾರಿ ನನ್ನ ಜೊತೆಗೆ ರಾಜ್ಯ ನಿರ್ದೇಶಕರಾಗಿರುವಂಥ ಶ್ರೀ ಭಗವಂತರಗೌಡ ಪಾಟೀಲ್ರು ಸಂಘದ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂಥ ನಾಗೇಂದ್ರಪ್ಪ ಪೂಜಾರಿ ವಕೀಲರಿದ್ದಾರೆ ಸಂಘದ ಇನ್ನೊಬ್ಬರು ನಿರ್ದೇಶಕರಾಗಿರುವಂಥ ಡಾಕ್ಟರ್ ಬಾಬುರಾವ್ ಪೂಜಾರಿ ಅವರಿದ್ದಾರೆ ಖಜಾಂಚಿ ಸಂಘದ ಖಜಾಂಚಿಯವರಾಗಿರುವಂಥ ರಘುಕಾಂತ್ ಇದ್ದಾರೆ ಸಂಘದ ಯುವ ಘಟಕದ ಅಧ್ಯಕ್ಷರಾಗಿರುವಂಥ ಧರ್ಮರಾಜ್ ಇದ್ದಾರೆ ಸಂಘದ ನಿರ್ದೇಶಕರಾಗಿರುವಂಥ ಶಿವಲಿಂಗಪ್ಪ ಅವರು ನಮ್ಮ ಜೊತೆಗೆ ತಾನು ಆದ್ಮೇಲೆ ಈ ನಾಡಿಗೆ ಭವ್ಯ ಪರಂಪರೆಯನ್ನು ನೀಡುವುದ್ರ ಮುಖಾಂತರ ದಾಸ ಸಾಹಿತ್ಯದಲ್ಲಿ ತಮ್ಮದೇ ಆದಂಥ ಛಾಪನ್ನು ನೀಡುವುದ್ರ ಮುಖಾಂತರ ಕುಲಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಬಲ್ಲಿರ ಆತ್ಮ ಯಾವ ಕುಲ ಜೀವ ಯಾವ ಕುಲ ಸೋಸುವ ಗಾಳಿ ಯಾವ ಕುಲ ಅಂತಕ್ಕಂಥ ಒಂದು ಸಂದೇಶವನ್ನು ಸಾರುವುದರ ಮುಖಾಂತರ ಸಮ ಸಮಾಜದ ಕಲ್ಪನೆಯನ್ನು ಕಂಡಿರುವಂಥ ದಾಸಶ್ರೇಷ್ಠ ಸಂತ ಭಕ್ತ ಕನಕದಾಸರ ನೂರದ ಮೂವತ್ತೇಳನೇ ಜಯಂತಿಯನ್ನು ಕಲಬುರಗಿ ಜಿಲ್ಲಾ ಕುರುಬಗೊಂಡ ಸಂಘ ಜಿಲ್ಲಾಡಳಿತ ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಈ ಭಾಗದ ಪರಮ ಪೂಜ್ಯರಾಗಿರುವಂಥ ಕರ್ನಾಟಕ ಆಂಧ್ರ ತಮಿಳುನಾಡು ಮಹಾರಾಷ್ಟ್ರಕ್ಕೆ ಏನು ಭೂ ಕೈಲಾಸವನ್ನು ತಂದಿರುವಂಥ ಹುಲಿಜಂತಿಯ ಪರಮ ಪೂಜರಾಗಿರುವಂಥ ಮಾಳಿಂಗ್ಯರಾಯ ಮಹಾರಾಯ ಪೂಜರ ಸಾನ್ನಿಧ್ಯದಲ್ಲಿ ಅಂದು ಬೆಳಗ್ಗೆ ನಗರೇಶ್ವರ ಶಾಲೆಯ ಹತ್ತು ಗಂಟೆಗೆ ಫೋಟೋ ಪೂಜೆ ಮಾಡೋದ್ರ ಮುಖಾಂತರ ಭವ್ಯ ಮೆರವಣಿಗೆಗೆ ಚಾಲನೆಯನ್ನು ಇದ್ದಾರೆ ಅದರ ಜೊತೆಗೆ ಆ ಮೆರವಣಿಗೆ ಕಲಬುರಗಿ ನಗರದ ಏನು ಗಂಜದಿಂದ ಸೂಪರ್ ಮಾರ್ಕೆಟು ಸೂಪರ್ ಮಾರ್ಕೆಟ್ದಿಂದ ಜಗತ್ತು ಜಗತ್ತಿಂದ ಎಸ್ ಎಂ ಪಂಡಿತ್ ಬರ್ತಾ ಬರ್ತಾಯಿದೆ ಅಂತಕ್ಕಂಥದ್ದು ವಿಶೇಷವಾಗಿ ಈ ಸಾರಿನೂ ಸಹ ಕಳೆದ ಸಾರಿಯನ್ನು ನಾಲ್ಕೈದು ಸಾವಿರ ಜನ ಸೇರಿತ್ತು ಈ ಸಾರಿನೂ ನಾಲ್ಕರಿಂದ ಐದು ಸಾವಿರ ಜನಸಂಖ್ಯೆ ಸೇರೋದ್ರ ಮುಖಾಂತರ ಭಾವಚಿತ್ರದೊಂದಿಗೆ ಸಾವಿರಾರು ಡೊಳ್ಳುಗಳು ಲೇಜಿಮುಗಳು ಮಹಿಳೆಯರ ಒಂದು ಭವ್ಯವಾದಂಥ ಕುಂಭಮೇಳ ಮತ್ತು ಲೇಜಿಮು ಆಮೇಲೆ ಡಿ ಜೆ ಇವೆಲ್ಲವೂ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಇವತ್ತಿನ ದಿವಸ ಕಲಬುರಗಿ ನಗರದ ಏನು ಮುಖ್ಯ ರಸ್ತೆಗಳಿವೆ ರಸ್ತೆ ಮುಖಾಂತರ ಎಸ್ ಎಂ ಪಂಡಿತ್ ರಂಗಮಂದಿರ್ವರೆಗೆ ಬರೋದ್ರ ಮುಖಾಂತರ ಯಥಾ ರೀತಿಯಾಗಿ ಮೂರು ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಎರಡು ಗಂಟೆಗೆ ಸಭೆಯನ್ನು ಪ್ರಾರಂಭ ಮಾಡ್ತಾಯಿದೆ ಆ ಸಭೆಯಲ್ಲಿ ಮಾನ್ಯ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂಥ ಶ್ರೀ ಎನ್ ಅಲ್ಲಂಪುರ ಪಾಟೀಲ್ರವರ ಅಧ್ಯಕ್ಷತೆಯಲ್ಲಿ ಮಾನ್ಯ ಉಸ್ತುವಾರಿ ಮಂತ್ರಿಗಳಾಗಿರುವಂಥ ಶ್ರೀಮಾನ್ ಪ್ರಿಯಾಂಕ್ ಖರ್ಗೆರವರ ಉದ್ಘಾಟನೆಯಲ್ಲಿ ಪರಮ ಪೂಜರಾಗಿರುವಂಥ ಹೊಲಜಂತಿಯ ಮಾಳಿಂಗರಾಯ ಪೂಜ್ಯರ ಸಾನಿಧ್ಯದಲ್ಲಿ ಸಂಬಂಧಪಟ್ಟ ಶಾಸಕರು ವಿಧಾನ ಪದೆಯ ವಿಧಾನಸಭೆಯ ಶಾಸಕರು ವಿಧಾನ ಪರಿಷತ್ತಿನ ಶಾಸಕರು ಲೋಕಸಭೆಯ ಸದಸ್ಯರು ಲೋಕ ರಾಜ್ಯಸಭೆಯ ಸದಸ್ಯರು ಎಲ್ಲರೂ ಅಧಿಕಾರಿಗಳು ಎಲ್ಲರೂ ಅವತ್ತಿನ ದಿವಸ ಭಾಗವಹಿಸ್ತಾ ಇದ್ದಾರೆ ತಮ್ಮ ಮೂಲಕ ನಾನು ಹೇಳ್ತೇನೆ ಏನು ಹೇಳ್ತಾ ಇದ್ದೇನೆ ಅಂತಂದ್ರ ವತಿಯಿಂದ ಈ ಒಂದು ದಾಸಶೃಷ್ಟ ಭಕ್ತ ಕನಕದಾಸರ ಭವ್ಯ ಮೆರವಣಿಗೆ ಮತ್ತು ಆ ಸಭೆಯನ್ನು ಯಶಸ್ವಿಯಾಗಲಿಕ್ಕೆ ಕಲಬುರಗಿ ಜಿಲ್ಲೆಯಾದ್ಯಂತ ಪ್ರತಿ ಹಳ್ಳಿಯಿಂದ ಬೆಳಗ್ಗೆ ಎಂಟು ಗಂಟೆಗೆ ತಾವು ಆ ಊರಲ್ಲಿ ಒಂದು ಕನಕದಾಸರ ಭಾವಚಿತ್ರಕ್ಕೆ ಪೂಜೆಯನ್ನು ಮಾಡೋದ್ರ ಮುಖಾಂತರ ಇಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಮತ್ತು ಎರಡು ಗಂಟೆಯ ಸಮಾರಂಭಕ್ಕೆ ಎಲ್ಲರೂ ಬರುವುದ್ರ ಮುಖಾಂತರ ಕನಕದಾಸರ ಸಂದೇಶವನ್ನು ನಾಡಿಗೆ ಸಾರೋಣ ಅಂತಕ್ಕಂಥ ವಿನಂತಿ ಸಂಘ ಮಾಡ್ಕೊಳ್ತಾ ಇದೆ ಆದ್ದರಿಂದ ಎಲ್ಲರೂ ತಮ್ಮ ತಮ್ಮ ವೈಯಕ್ತಿಕ ಕೆಲಸಗಳನ್ನು ಸಾಮೂಹಿಕ ಕೆಲಸಗಳನ್ನು ಧಾರ್ಮಿಕ ಕೆಲಸಗಳನ್ನು ಬಿಟ್ಟು ಕನಕದಾಸರಿಗಾಗಿ ಆಗಿ ನಾವು ಒಂದು ದಿವ್ಸದ ದಿವಸ ಸಮಯ ಕೊಡೋಣ ಅಂತಕ್ಕಂಥ ಕರೆಯನ್ನು ಕೊಡೋದ್ರ ಮುಖಾಂತರ ಇನ್ನೊಂದು ಸಾರಿ ತಮ್ಮ ಮುಖಾಂತರ ಎಲ್ಲರನ್ನ ಮತ್ತು ತಮಗೂ ಸಹ ಆವತ್ತಿನ ದಿವಸ ಆಹ್ವಾನವನ್ನು ನೀಡ್ತಾ ಇದ್ದೇನೆ ಧನ್ಯವಾದಗಳು ನಮಸ್ತೆ